ಇದ್ರೋ ನೀದು ಬಾಜು ಸಾತಲ್ಲಾ ಚಾವಿ ಹಾಕಿ ಜಂಗ್ ಇಡ ಬಿಟ್ಟೆ ತದ ಅದಕ್ಕ ಬರತ್ತಿಲ್ಲ ಅಣ್ಣರ ಹಿಂದು ಮುಂದು ಮಾಡಿ ಒಮ್ಮೆ ಜೋಡಿಸಿ ತಿರುಗಿಸಿ ಬಿಡ್ರಿ ಬರ್ತೈತಿ ಅಲ್ಲೂ 나 ಏನು ಮಾಡಾತಿನಿ ಗುದ್ದಾಡಾತಿನಿ ಇಲ್ಲೋ ಬರತ್ತಿಲ್ಲ ಅಂದ್ರೆ 나 ಏನು ಮಾಡ್ಲಿ ಸಿಡಿ ಸಿಡಿ ಮಾಡ್ತೀಲಿ 나 ಈಡ ನಾಕತೆ ನಿಲ್ಲ ನಿಲ್ಗೆ ಹಾ ನಾ ಏನು ಮಾಡ್ಲಿ ಈಲ್ ಸಂಗಿನೂರು ಬಂದಾ ಹಾ ಬಂದ್ರೆ ನಾನ್ ಮಾಡಲಿ ರೊಕ್ಕ ಇಲ್ಲ ಮುಂದಿನ ವಾರ ತುಂಬ್ರಿಗೆ ಎಲ್ಲಿ ಬಡ್ಡಿ ಬಡ್ಡಿ ರೊಕ್ಕ ಇಲ್ಲ ಅಂದ್ರೆ ಮುಂದಿನ ವಾರ ತುಂಬ ಮತ್ತೆ ಅದ ಬಡ್ಡಿ ಮುಂದಿನ ವಾರ ಬರ್ತೇವಂತ ಇಲ್ಲಾಂದ್ರೆ ತುಂಬುದಿಲ್ಲ ಏನ್ ಮಾಡ್ಕೋತಾರ ಮಾಡ್ಕೊರಿ ಅವ್ರಿ ಅವರು ಇಲ್ಲ ಆಗುದಿಲ್ಲ ಬಂದ್ರೆ ಹಚ್ಚಾಕ್ ಫೋನ್ ಇಡ ಅಮ್ಮ ಅಮ್ಮಮ್ಮ ಬಂದಾರಂದ್ರೆ ವಾರ ಆದ್ರೆ ಬಂದೇ ಬಿಡ್ತಾರೆ ಅವ್ರು ಇನ್ನೂ ಮಠ ತೆಗ್ದಿಲ್ಲ ರೀ ನೀವು ಹಾಂ ಗುಜ್ಯಾಡಾಕತ್ತ ಬಿಟ್ಟಿರಿ ಅದ್ರ ಕೂಡ ಬರತ್ತಿಲ್ಲ ರೀಪ್ಪ ಅದ ನಾನ್ ಮಾಡ್ಲಿ ಸರಿ ಬಾಳ ಶಾಣಿ ಅದೀರಿ ತಗೀರಿ ನೀವು ಮಿಸ್ತ್ರೀ ನೀವು ತೆಗೀ ಅದನ ಭಾಳ ದಿನ ಆಯ್ತೇನ್ರಿ ಹಾಕಿ ಭಾಳ ದಿವ್ಸ ಆಯ್ತು ಅದ ಅದಕ್ಕೆ ಬರ್ವಲ್ದ್ರಿ ಅದು ಅಲ್ರಿ ಮೆಕ್ಯಾನಿಕಲ್ ಯಾಕಾಗಿರ್ತೇವ ಹೇಳ್ರಿ ನಾವ ಇಂಥ ಸಣ್ಣ ಪುಟ್ಟ ಕೆಲಸ ಬಂದಿ ಅಂತ ಹೇಳಿ ಹಾ ನನ್ನಂತ ಮೆಕ್ಯಾನಿಕಲ್ ಇಲ್ರಿ ಧಾರವಾಡದಾಗ ಹುಡ್ಕಿದ್ರೆ ನಿಮ್ಗೆ ಶೂದ ಎಲ್ಲ ಐ ಟಿ ಐ ಫೇಲ್ ಆಗಿ ನಂಬರ್ ಒನ್ ಮೆಕ್ಯಾನಿಕಲ್ ಅದೇನ್ರಿ ನಾ ಧಾರವಾಡದಾಗ ತಗೀರಿ ಮತ್ತೆ ಚಾವಿ ಈ ಜಂಗಿಡ್ಬೇಕ್ರಿ ಇದು ಹೊಡೀ ಏನ್ರಿ ಮಿಸ್ತ್ರಿ ಇದಕ್ಕೆ ಎಣ್ಣೆ ಹಾಕ್ಬೇಕ್ರಿ ಇದರಾಗ ಎಣ್ಣಿ ಮತ್ತೆ ಮನೆಗೆ ಹೋಗ್ತೇನ್ರಿ ನಾನು ಮನಿ ಎಲ್ಲ ಐತ್ರಿ ಹ್ಮ ಅಲ್ಲೂ ಎಣ್ಣ ತಲ್ಯಾಗ ಇಟ್ಕೊಂಡಿ ಪೌ ಕೆಜಿ ರೀ ಮಿಸ್ತ್ರಿ ನೋಡ್ರಿ ಈಗ ಹೆಂಗ ಬರ್ತೇತ್ ನೋಡ್ರಿ ನೋಡ್ರಿ ಇಟ್ಟ ಪೌ ಕೆಜಿ ಎಣ್ಣಿ ತಲ್ಯಾಗ ಇಟ್ಕೊಂಡ್ರಿ ಅವ ಈಗ ಹೆಂಗ ಬರ್ತೇತ್ ನೋಡ್ರಿ ಅದ ಬರ್ಲಿಲ್ಲ ಅಂದ್ರೆ ಅದ್ರ ಅವನ ಕಟ್ಟ ಅದಕ್ಕೆ ಅದಕ್ಕೆ ಬಾಯಿಲಿ ನೋಡಿ ಹೆಂಗಾ ಸಾಲ್ಟಿ ಚಕ್ರಿಂಗ್ ಹಿಂಗಿ ಚಕ್ರಿಂಗ್ ಆ ಪ್ಯೂರ್ ಓಹೋಲ್ರಿ ಮಿಸ್ತ್ರಿ ಮನ್ ತಿಲ್ರಿ ಬನ್ ತಿಲ್ರಿ ಐ ಇಡೋದೆ ಗಾಡಿಯ ಅರೆಕ್ಸ್ ಗಾಡಿ ನೋಡ್ಕೋರಿ ಚಲೋ ಐತಿನ್ರಿ ನೋಡಾಕ ನೋಡ್ತೇನ್ ಅಡಿಯೋ ಹೇಳ್ತಿ ಗಾಡಿನ ನೋಡಿಲ್ಲ ಚಲೋ ಐತ ಅಂತ ಹೇಳಿ ಹಂಗಿ ನೋಡ್ಕೋರಿ ಹ್ಮ್ ಹೇಳಿ ನೀವು ಸ್ಟ್ಯಾಂಡ್ ಹೋಗ್ಯತ್ ನೋಡ್ರಿ ಅದ್ರ ಕಾಲ ಕಲ್ಲ ಸ್ಟ್ಯಾಂಡ್ ಹೋಗ್ಯತ್ರಿ ಮತ್ತೇನೇನು ಹೋಗೇತಿ ಇದ್ರಾಗ ಕಿಕ್ ಜಾಮ್ ರೀ ಕಿಕ್ ಪಿಕ್ಕು ಜಾಮ್ ಆಗೈತಿ ಕೇಬಲ್ ಹೋಗೈತಿ ರೇಷನ್ ಕೇಬಲ್ ಹೋಗೈತಿ ಮಿಸ್ತ್ರಿ ಒಂದು ಕೇಬಲ್ ಹಾಕಿಸಿರ ಹಾಕೇತ್ರಿ ಅದ ಇಲ್ಲ ಇಲ್ರಿ ಶೀಟ್ ನೋಡ್ರಿ ಅಲ್ಲಿ ಹರದ ಹನ್ನೆರಡು ಆಗೈತಿ ಮತ್ತೆ ವೈರಿಂಗು ಭಾಳ ಕೆಲಸ ಐತ್ರಿ ಕೆಲಸ ಭಾಳ ಐತಿ ನೋಡ್ರಿ ಕೆಲಸ ಭಾಳ ಐತಿ ಕೆಲಸ ಭಾಳ ಐತಿ ಗಾಡಿ ನೋಡಿದ್ರಾನೆ ಹೇಳ್ತೇನ್ರಿ ನಾ ನಂಬರ್ ಒನ್ ಮಿಸ್ತ್ರಿ ಅದೇನ್ರಿ ನಾ ಧಾರವಾಡದಾಗ ಗಾಡಿ ನೋಡಿದ್ರೆ ಗೊತ್ತಾಗ್ಬಿಟ್ಟೇತ್ರಿ ಇದ್ರಾಗ ಏನೇನ್ ಕೆಲಸ ಐತ ಹೇಳಿ ಮಿಸ್ ಹೇಳಿ ನೀವ್ ಮಿಸ್ ಹೇಳಿ ಏನು ಖರ್ಚು ಬಾಳ ಬರ್ತೇತಂದ್ರ ಕಮ್ಮಿ ಹೇಳ್ಬೇಕ್ರಿ ಬಜೆಟ್ ನೋಡಿರಿ ಸ್ವಲ್ಪ ಗಾಡಿ ಒಳಗ್ ಏನೇನ್ ಹೋಗೇತಿ ಹೇಳ್ರಿ

ಮತ್ತ ಅದ್ ಇದು ಹೋಗೇತ್ರಿ ಅದ್ರಾಗ ಕರೆಂಟ್ ಪಾಸ್ ಆಗುದ್ರಿ ಪಲಗ್ ನುಣ್ಣಿ ಹ್ಮ್ ನುಣ್ಣ ಹೆಂಗ ನೋಡ್ರಿ ನಮಗ ಅದಕ್ಕೂ ನುಣ್ಣಿರಿ ಅದೇನು ಮಾತಾಡಾಕತ್ತಿರಿ ಬಾಯಿ ಐತು ಏನೈತ್ರಿ ನಿಮ್ದ ಇಸ್ತ್ರಿ ಏನ್ ಮಿಸ್ತ್ರಿ ನೀವು ಹಾ ಏನ್ ಮಾತಾಡತಿರ್ರಿ ಅದ ಮಾಡಿಫೈ ಮಾಡಿ ಇಟ್ಟಿದ್ ಗಾಡಿ ಅದ ನನ್ನ ಮಗ ಓಡ್ ಹೋಗ್ಯಾನ ಹುಡುಗಿ ಕೂಟ್ ಅದ್ರ ಸಲುವಾಗಿ ನನ್ನ ಕಡೆ ರೊಕ್ಕ ಇಲ್ಲ ಅಂತ ಹೇಳಿ ಮರಕ್ ನಿಂತೇನ್ ನಾನು ಹೌದ್ರಿ ಹಾ ನೀವು ಆದ್ ಹೋಗೇತ್ ಇದ್ ಹೋಗೇತಂದ್ರ ಹಾ ಅದೊಂದು ಕೇಬಲ್ ಈ ಸ್ಟೀಟ್ ಇನ್ ನಟ್ ಹಾಕಿದ್ರ ಆತ ಚಾಲು ಹಾಕೈತಿಲ್ರಿ ಗಾಡಿ ಮತ್ತ ಚಾಲು ಹಾಕೈತಿ ಒಂದ ಕಿಕ್ಕಿ ಚಾಲು ಹಾಕೈತಿ ಹೌದೇನ್ರಿ ತಗೋಳಾರ ಬಿಡಾರಲ್ಲ ಅಂತ ಹೇಳಿ ನಾ ಚಾವಿನೇ ಮರತ್ ಬಂದೇನೆ ಮಿಸ್ತ್ರಿ ಹ್ಮ್ ಎಷ್ಟು ಎಷ್ಟಂತ ಹ್ಮ್ ಬರ್ರಿ ರೇಟ ಮಾತಾಡ ಬರ್ರಿ ಎಷ್ಟ ಹೇಳಿರಿ ರೇಟ ನಾನು ನೋಡಪ್ಪ ಕಿರಿಕಿರಿ ಮಾಡ್ಕೊಂಡು ಕುಂದ್ರಾವಲ್ಲ ಹ್ಮ್ ಹದಿನೆಂಟು ಹೇಳಿ ಹದಿನೈದು ಬಂದ್ರೆ ಬಂದ್ರಿ ಬಿಸ್ಕೊಟ್ಟು ಬಿಡೋಣ ಹದಿನೈದಕ್ಕೆ ಗಾಡಿ ರೇಟ್ ಅರ ಐತಿಲ್ರಿ ಹದಿನೈದು ಜಾಸ್ತಿ ಐತಿ ರೇಟ್ ಹುಡುಗನ ಕಡೆ ಬಜೆಟ್ ಐತಿ ಮೂವತ್ತರ ಮಠ ಬಜೆಟ್ ಐತಿ ಹೇಳ್ಯಾನ ನನ್ನ ಕಡೆ ಹ್ಞೂ ನೀವು ಏನು ಮಾಡಿರಿ ಮೂವತ್ತರ ಮಠ ಬಂದ್ರೆ ಕೊಡ್ತೇನಪ್ಪ ಅಂತನ್ರಿ ಅಂತೀ ಅವ ಕಿರಿಕಿ ಮಾಡ್ತಾನ ಇಪ್ಪತ್ತೈದರ ಮಠ ಬರತನವ್ ನೀವು ಇಪ್ಪತ್ತ್ ನೂರಿ ಐದು ನೆನಕೊಡ್ರಿ ಏನಂತೀರಿ ಹ್ಞೂ ಹೌದೇನ್ರಿ ಮಿಸ್ತ್ರಿ ಬರ ಬರೀ ನೋಡ್ರಿ ನೀವೇನ್ರಿ ಮಿಸ್ತ್ರಿ ನನ್ ಕೂಡ ಡಬಲ್ಗೆ ಮಾಡಕ್ ನಿಂತಿದ್ರಿ ಏನ್ರಿ ಕಮಿಷನ್ ಕೇಳಿದ್ರೆ ಕೊಡ್ತಿರ್ಕಿಲ್ಲಾ ನೂರ ಎರಡ್ನೂರು ರೂಪಾಯಿ ನಿಮ್ಗೆ ನೂರ ಆರ್ನೂರು ರೂಪಾಯಿ ಗಾಡಿ ಕೊಡ್ತಾ ನೂರ ಆರ್ನೂರು ರೂಪಾಯಿ ತಗೋತಾರೆ ಏನಾರ ಯಾರ ಕಮಿಷನ್ ಅಲ್ಲ ಅಲ್ಲೇ ಗ್ಯಾರೇಜ್ನಾಗ ಒಂದು ಗಾಡಿ ರಿಪೇರಿ ಮಾಡಿದ್ರೆ ಆರ್ನೂರು ರೂಪಾಯಿ ಬರ್ತಾವ್ ನನಗೆ

ಅಂತೇಳಿ ಬರಾಕತ್ತೆ ಅಂತೇಳಿ ಅವ್ರಿಗೆ ಬರಬ್ಬರಿ ಮಾತಾಡ್ತೆ ಅಂತೇಳಿ ಅವ್ರಿಗೆ ಬಂದ ಬರಾಕತ್ತೆ ನೀಡಿ ಪೋನ್ ಇಡ ಏನ್ ಮಾ ಯಾವಾಗ ಬರತ್ತ ನಿನ್ ಗಂಡ ಇನ್ನು ಸರ್ ಬಂದ್ರಿ ಇನ್ನ ಐದ ನಿಮಿಷ ಅಂತ್ರಿ ಬರತಾರಿ ಅಲ್ಲ ಬೇ ಐದ್ ನಿಮಿಷ ಐದ್ ನಿಮಿಷ ಒಂದ್ ತಾಸತ್ತಲ್ ಬೇ ಯಾವಾಗ ಬರತ್ತ ನಿನ್ ಗಂಡ ಅಲ್ರಿ ಸರ್ ಅದೇನ ಕೆಲಸ ಐತಂತ್ರಿ ಬರಾತಾರಿ ಏನು ಕೆಲಸ ಬೇ ನಮೂ ಕೆಲಸ ಅದ ಮತ್ತ ಬೇರೆ ಬೇರೆ ಕಡೆ ಕಲೆಕ್ಟ್ ಮಾಡಕ್ಕೆ ಹೋಗ್ಬೇಕ ನಾವ ನಿಮ್ಮದು ನೋಡ್ಕೊಂಡು ಕುಂತ್ರ ಇವತ್ತು ರೊಕ್ಕ ತೊಗೊಂಡು ಹೋಗ್ತೇನೆ ಅವ ಹಾ ಸರ್ ನಮ್ದು ಇರೋ ತಗೋ ಏನ್ ನಿಮ್ಮ ತಗೋಬೇಕಮ್ಮ ಆ ಒಬ್ರುದ್ ಇಬ್ರು ತಗೊಂಡಿಲ್ಲ ನಾವು ತೊಗೋಬೇಕ್ರಿ ಎಲ್ಲರೂ ಒಮ್ಮೆ ತಗೊಂಡಿರ್ತೀರಲ್ಲ ಈಗ ತುಂಬಬೇಕಾದ್ರೆ ಎಲ್ಲಾರು ಒಮ್ಮೆ ತುಂಬ್ರಿ ಏನ ತುಂಬಾಕ ಆಗಲಿಲ್ಲ ಅಂದ್ರ ಸಾಲ ತಗೊಂಬಿಡ್ತೇವೆ ಹೌದು ನೋಡು ತುಂಬಾಕ ಆಗ್ಲಿಲ್ಲ ಅಂದ್ರ ರಗಡ ದಿಮಾಕ್ ಮಾಡ್ತಾವೆ ಏ

ಏನ್ ಮುಂದಿನವ್ರ ರೀ ಮುಂದಿನವ್ರ ಮುಂದಿನವ್ರ ಅಂದ್ರೆ ಮತ್ತ ಪೆನಾಲ್ಟಿ ಹೋದತ್ ನೋಡ್ರಿ ನೀವು ಪೆನಾಲ್ಟಿ ಗಿನಾಲ್ಟಿ ಏನು ಹಾಕಾಕ ಹೋದ್ರಿ ಹೇಳಾಕತ್ತ ನೋಡ್ರಿನ ಅಲ್ರಿ ಕೆಲ್ಸದ ಮೇಲೆ ಅದಲ್ಲಿ ಫೋನ್ ಮೇಲೆ ಫೋನ್ ಮಾಡಾಕತ್ತಲ್ ರೀ ಕಿ ನೌನಿಕಿಗೆ ಮತ್ ಹೊಟ್ಟೆ ಸ್ಕ್ರೂ ಡ್ರೈವರ್ ಇವ್ರ ಹಾಕಿ ನೋಡಿ ನಿಮಗೆ ಏ ಸೋಕರ್ ನಾ ಅದನ್ನಲ್ಲ ಬಿಡು ಮೊದಲು ರೊಕ್ಕ ಕೊಡಿಲ್ಲ ನಾ ಹೇಳಿದ್ದೆ ನಿಮಗೆ ಅಲ್ರಿ ರೊಕ್ಕ ಇಲ್ಲ ಅಂದ್ರೆ ಹೆಂಗ್ ಕೊಡುನ್ರಿ ಹೇಳಿದ್ದೆ ನಿಮಗೆ ಮುಂದಿನ ವಾರ ಅಂದ್ರೆ ಹೋಗಿ ಬಿಡ್ಬೇಕ್ರಿಪ್ಪ ತುಂಬಾಕ್ ಆಗ್ಲಿಲ್ಲ ಅಂದ್ರೆ ಸಾಲ ನೀವು ಅಲ್ರಿ ಮುಂದಿನ ವಾರ ಕೊಡ್ತೇವ ನಾನ್ ತುಂಬುದಿಲ್ಲ ನಾಕತ್ತೇವ ಹೋಗಬೇಡ್ರಿಬನ್ ತುಂಬಿಸ್ಕೋರಿ ಅವ್ರ್ ತುಂಬಸ್ಕೊಡ್ರಿ ಬಿಡ್ರಿ ಈಗ ತುಂಬ್ ಮುಂದಿನ ವಾರ ಕೂಡ ಬಡ್ಡಿ ತುಂಬ್ತಿರ ಹೇಳ್ರಿ ಬಡ್ಡಿ ಗಿಡ್ಡಿ ಏನು ಹಾಕಾಕ್ ಹೋಗಬೇಡ್ರಿ ನೀವು ಬಡ್ಡಿ ಗಿಡ್ಡಿ ಹಾಕಿದ್ರ ನಿಮ್ ಚಡ್ಡಿನ ಅರಿತೇ ನೋಡ್ರಿ ನಾ ಹೇಳಾಕತೇನೆ ಮತ್ತೆ ಅದೆಲ್ಲಾ ಹೇಳಕ್ ಹೋಗಬೇಡ್ರಿ ನೀವು ಕೆಲ್ಸ ಇಲ್ಲಾ ಮಳೆಯಾಗ ಒಂದ್ ಕೆಲ್ಸಿಲ್ಲ ನಮಗಲ್ಲಿ ಕುಂದ್ರದಾಗ್ಯಾರಿ ಹೋಗ್ಬರ್ರಿ ಚಡ್ಗುಬ್ರಿ ಸಡ್ಡನಾಗ ಬಡಿತೇಲ್ ನೋಡ್ರಿ ನಿಮ್ಗ ಮನಿಗ್ ಹಾರ್ ಹೋಗೈತ್ರಿ ಅದ ಏನ್ ಸಡ್ ಸಂಡಿ ಬರ್ರಿ ಇಲ್ಲ ಈಗ ರೊಕ್ಕ ನಾವ್ ಹೇಳಾಕತ್ತೀವಿ ಮುಂದಿನ ವಾರ ಕೊಡ್ತೇವ್ ಇಲ್ಲಂದ್ರೆ ಒಂದ್ ಕೆಲಸ ಮಾಡ್ರಿ ಈ ಗುಂಪಿನಾಗ ಯಾರ ಲೀಡರ್ ಅದಾರಲ್ಲ ಲೀಡ್ರಿ ಹೇಳ್ರಿ ಅವ್ರ ಯಾರ್ಯಾರ ಅದಾರಲ್ಲ ಸ್ವಲ್ಪ ಸ್ವಲ್ಪ ರೊಕ್ಕ ಹಾಕಿ ನಮ್ದು ತುಂಬ್ತಾರ ಈ ಸಲ ಈ ವಾರದ ತುಂಬ್ತಾರ ನಾವ್ ಬೇಕಂದ್ರೆ ಅವ್ರಿಗೆ ಮುಂದಿನ ವಾರದ ಕೊಡ್ತೇವಿ ಯಾರ ಲೀಡರ್ ಅದಾರಲ್ಲ ಅವ್ರ ಹೇಳ್ರಿ ನಿಮ್ ಅಲ್ರಿ ನಿಮ್ ಅದಕ್ಕೆ ಲೀಡರ್ ಈ ಸಂಗೀತ ಹೇ ರೀಡ್ರಿ ರೀ ರೀ ಬ್ಯಾಕ್ ಲೀಡರ್ ಆಗಿದ್ರೆ ಸ್ವಲ್ಪ ಸ್ವಲ್ಪ ಹಾಕಿ ತಿನ್ ಬಿಡ್ತಿದ್ರೆ ಮುಗಿದ ಬಿಡ್ತಿತ್ತ ನಿನ್ನಂಗೆ ಕೂಡಕ ತರಕ ತುಂಬಾ ರಕ ತುಂಬಾ ಕೈ ಇಲ್ಲಂದ್ರೆ ಲೀಡರ್ ಆಗತಾರಂತ ಲೀಡ್ರಿ ಅಕ್ಕಾ ನಂಗಂತರೂ ಈ ಸಂಘ ಸೇರ್ಸೈತ್ರಿ ಮುಂದಿನ ವಾರ ಕೊಡ್ತೇನೆ ತೋರಿ ಸರ ಏನಪ್ಪಾ ಮತ್ ನಿಂದೇನ ಅದ ಮನ್ಯಾಗ ಸ್ವಲ್ಪ ಸಿಲಿಂಡ್ರ್ ಖಾಲಿ ಆಗೈತಿ ತುಂಬಿ ಸಿಲಿಂಡರ್ ಐತೆ ಮನ್ಯಾಗ ತುಂಬಿದ್ದೆ ತುಂಬಿ ಸಿಲಿಂಡ್ರ್ ಎಲ್ಲಿ ಐತೆನಾಂಡ್ ಐತೆ ಐತಂತ ತಡೀಪಾ ಸಿಲಿಂಡರ್ ಮಾರ್ಬಿಡ್ತೇನಿ ಹಂಗಾದ್ರೂ ಸಂಗೀನ್ ರೊಕ್ಕ ತುಂಬಾ ರೊಕ್ಕರ ಆಗ್ಬಿಡ್ತಾವ ತೂರು ಹದಿನೈದು ನೂರು ಹದಿನೈದು ಹದಿನೈದುನೂರ ಹ್ಞೂ ಒಂಬತ್ತು ಐತು ಬ್ಲ್ಯಾಕ್ನಾಗೆ ತಗೊಂಡ್ರೆ ಹನ್ನೊಂದು ನೂರು ಐತಿ ಏನು ಮಾತಾಡತ್ತೀನಿ ನೂರು ರೂಪಾಯಿ ಬೇಕಂದ್ರೆ ಬೇಡ ಅಂದ್ರೆ ನಡಿ ಮನಿಗೆ ತೊಗೋಬೇಕಿಲ್ಲ ಕಡಿಮೆ ಮಾಡಲ್ಲ ಸ್ವಲ್ಪ ಇಲ್ಲ ಕಡಿಮೆ ಕಡಿಮೆ ಇಲ್ಲ ಆಯ್ತು ತಗೋಬೇಕ ಕೂಡ ಹ್ಞೂ ತಗೋ ತಗೋ ಖಾಲಿ ಸಿಲಿಂಡ್ರ್ ತಂದು ಕೊಡ ಖಾಲಿ ಹಾಂ ತಂದು ಕೊಡ್ತೇನೆ ನಾನು ಸ್ವಲ್ಪ ಮನೆ ಮಟ್ಟ ಕೊಟ್ಟ ಹ್ಞೂ ಮನೆ ಮಟ್ಟ ನನಗೇನು ಸಿಲಿಂಡ್ರ್ ನಾವು ಮಾಡಿ ಸಿಲಿಂಡ್ರ್ ಕುಡ್ದಿಲ್ಲ ಯಾರಿಗೂ ಸ್ವಲ್ಪ ರೊಕ್ಕದ್ದೆ ಸ್ವಲ್ಪ ಅರ್ಜೆಂಟ್ ಇತ್ತು ಅದಕ್ಕೆ ಕೊಡಾಕತಿ ನಾವು ಒಂದಾ ಹತ್ತು ಇಲ್ಲ ಇಲ್ಲ ಬರುದಿಲ್ಲ ಹೋಗ್ ತೊಗೊಂಡು ಬರೋದಿಲ್ಲ ನಾ ಏನಲ್ಲಿ ನನಗೇನು ಸಿಲಿಂಡ್ರ್ ತೊಗೊಂಡು ಮಾಡಿ ನೀತಕೊಂಡು ಹೋಗಿ ಖಾಲಿ ಸಿಲಿಂಡ್ರ್ ತೊಗೊಂಡ್ಬಾಪಾ ಆಯ್ತು ತಗರು